ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಮನ್. ಇದು ನನ್ನ ಹಾಗೂ ನನ್ನ ಅತ್ಯಂತ ಆಪ್ತ ಸ್ನೇಹಿತೆಯಾಗಿದ್ದ ಕಾವ್ಯಳ ಮನಸ್ಸಿಗೆ ತಾಕುವಂತಹ ಪ್ರೀತಿಯ ಕತೆ. ನಾವು ಇಬ್ಬರೂ ನಮ್ಮ ಪ್ರೌಢಶಾಲೆಯ ವಿದ್ಯಾಭ್ಯಾಸವನ್ನು ಮುಗಿಸಿ ಮುಂದಿನ ಕಾಲೇಜು ಜೀವನವನ್ನು ಆರಂಭಿಸಿದ್ದೆವು. ಅದೃಷ್ಟವಶಾತ್ ಇಬ್ಬರೂ ಒಂದೇ ಕಾಲೇಜಿನಲ್ಲಿ ಸೇರಿದ್ದರಿಂದ ದಿನದಿಂದ ದಿನಕ್ಕೆ ನಮ್ಮ ಸ್ನೇಹದ ಬಾಂಧವ್ಯ ಗಾಢವಾಗುತ್ತಲೇ ಹೋಯಿತು. ತರಗತಿಯಲ್ಲಿ ಒಟ್ಟಿಗೆ ಕುಳಿತು ಓದುವಿಕೆ, ಹೊತ್ತಿನಲ್ಲಿ ಕ್ಯಾಂಟೀನ್ನಲ್ಲಿ ಚಹಾ ಹಂಚಿಕೊಳ್ಳುವುದು, ಇವುಗಳೆಲ್ಲ ನಮ್ಮ ಹೃದಯಗಳಲ್ಲಿ ಹೊಸ ಭಾವನೆಗಳನ್ನು ಹುಟ್ಟಿಸುತ್ತಿದ್ದವು. ಒಂದು ದಿನ ಕಾಲೇಜಿನಿಂದ ಪರಿಸರ ಪಾಠದ ಭಾಗವಾಗಿ ನಮ್ಮ ತರಗತಿಯನ್ನು ತೋಟಕ್ಕೆ ಭೇಟಿ ನೀಡಲು ಕರೆದುಕೊಂಡು ಹೋಗಿದ್ದರು. ಅಲ್ಲಿ ಕಾವ್ಯ ನನ್ನ ಪಕ್ಕದಲ್ಲೇ ಇದ್ದಳು. ತೋಟದ ಸುತ್ತಲಿನ ಹಸಿರು ಸೌಂದರ್ಯ, ಪಕ್ಷಿಗಳ ಕಲರವ, ಗಾಳಿಯ ತಂಪಾದ ಸ್ಪರ್ಶ, ಇವು ಎಲ್ಲವೂ ನಮ್ಮ ಮನಸ್ಸಿಗೆ ಹೊಸ ಅನುಭವವನ್ನು ನೀಡಿದವು. ಆ ಕ್ಷಣದಲ್ಲಿ ನಾವು ಒಬ್ಬರ ಕಣ್ಣಿನಲ್ಲಿ ಮತ್ತೊಬ್ಬರು ನಮ್ಮ ಭಾವನೆಗಳನ್ನು ಸ್ಪಷ್ಟವಾಗಿ ನೋಡುತ್ತಿದ್ದೆವು. ಕಾವ್ಯನ ಕೈ ನನ್ನ ಕೈಗೆ ಸಿಕ್ಕಾಗ ಆ ನಿಜವಾದ ಸ್ಪರ್ಶವು ನನ್ನ ಮನಸ್ಸಿನಲ್ಲಿ ಪ್ರೀತಿಯ ಮೊಟ್ಟಮೊದಲ ಚಿಗುರನ್ನು ಮೂಡಿಸಿತು. ನಾವು ಇಬ್ಬರೂ ಮರಗಳ ನೆರಳಿನಲ್ಲಿ ನಡೆಯುತ್ತಾ ಪ್ರಕೃತಿಯ ಸೌಂದರ್ಯವನ್ನು ಸವಿಯುತ್ತಿದ್ದೆವು. ತಂಪಾದ ಗಾಳಿ ನಮ್ಮ ಮುಖಗಳನ್ನು ತಾಕುತ್ತಿದ್ದಾಗ ಕಾವ್ಯ ಸಣ್ಣ ನಗು ಬಿಟ್ಟು ನನ್ನ ಕಡೆ ನೋಡಿದಳು. ಆ ನಗು ನನ್ನ ಹೃದಯದೊಳಗೆ ಶಾಶ್ವತವಾಗಿ ಉಳಿಯಿತು. ಅಂದಿನ ದಿನ ಕಳೆಯುವುದೇ ಮನಸ್ಸಿಗೆ ಹಿತವಾಗಿತ್ತು. ನಂತರ ನಾವು ಕಾಲೇಜಿನ ಇತರ ವಿದ್ಯಾರ್ಥಿಗಳ ಜೊತೆ ಸೇರಿ ಶಿಕ್ಷಕರಿಂದ ಪರಿಸರದ ಕುರಿತು ಪಾಠಗಳನ್ನು ಕೇಳಿದೆವು. ಅವರು ನಮ್ಮಿಗಾಗಿ ಸಿದ್ಧಪಡಿಸಿದ್ದ ಸಣ್ಣ ಉಪಹಾರವು ಅದ್ಭುತವಾಗಿತ್ತು. ಭೋಜನದ ನಂತರ ನಾವು ಮತ್ತೊಮ್ಮೆ ತೋಟದ ಹಸಿರು ಭಾಗದ ಕಡೆಗೆ ನಡೆದೆವು. ಅಲ್ಲಿ ಒಂದು ಸುಂದರವಾದ ನೀರಿನ ಹರಿವು, ಅದರ ಸುತ್ತಲಿನ ಶಾಂತ ವಾತಾವರಣ, ಇದು ನಮ್ಮಿಬ್ಬರಿಗೂ ನೆಮ್ಮದಿಯನ್ನು ನೀಡುತ್ತಿತ್ತು. ನಾವು ನೀರಿನ ಹತ್ತಿರ ಕುಳಿತು ಆ ಕ್ಷಣವನ್ನು ಸವಿಯುತ್ತಾ ನಮ್ಮ ಜೀವನದ ಕನಸುಗಳ ಬಗ್ಗೆ ಮಾತನಾಡುತ್ತಿದ್ದೆವು. ಅಷ್ಟರಲ್ಲಿ ಕಾವ್ಯ ಮಿಡಿಯುವ ಧ್ವನಿಯಲ್ಲಿ ಹೇಳಿದಳು, ಸುಮನ್, ಈ ಸ್ನೇಹ ಪ್ರೀತಿಯಾಗಿ ಬೆಳೆಯುತ್ತಿದ್ದರೂ ಅದು ಶುದ್ಧವಾಗಿಯೇ ಇರಲಿ. ನಾವು ಯಾವಾಗಲೂ ಒಬ್ಬರ ಹೃದಯದಲ್ಲಿ ಒಬ್ಬರು ಇರೋಣ. ಆ ಮಾತುಗಳು ನನ್ನ ಮನಸ್ಸಿನಲ್ಲಿ ಸದಾಕಾಲದ ಗುರುತು ಬಿಟ್ಟವು. ಸಂಜೆ ಸೂರ್ಯನು ಅಸ್ತಂಗತವಾಗುತ್ತಿದ್ದಂತೆ ಆ ತೋಟದ ಸುತ್ತಲಿನ ಬೆಳಕು ಮಂದವಾಗುತ್ತಿತ್ತು. ನಾವು ಕಾಲೇಜು ಬಸ್ಸಿನತ್ತ ಹಿಂತಿರುಗುತ್ತಿದ್ದಾಗ ಕಾವ್ಯ ನನ್ನ ಕಡೆ ತಿರುಗಿ ನೋಡುತ್ತಾ ನಗಿದಳು. ಆ ನಗುವಿನ ಹಿಂದಿನ ಭಾವನೆಗಳು ಶಬ್ದಗಳಲ್ಲಿ ಹೇಳಲಾಗದಂತಹವು. ಆ ಕ್ಷಣದಿಂದ ಕಾವ್ಯ ನನ್ನ ಜೀವನದ ಅಮೂಲ್ಯ ಭಾಗವಾಯಿತು. ಇದೇ ನನ್ನ ಹಾಗೂ ಕಾವ್ಯಳ ಪ್ರೀತಿಯ ಕಥೆಯ ಮೊದಲ ಅಧ್ಯಾಯ. ಇಂತಹ ಹೃದಯ ಮುಟ್ಟುವ ಭಾವನಾತ್ಮಕ ಮತ್ತು ರೋಮಾಂಚಕ ಕಥೆಗಳನ್ನು ಕೇಳಲು ನನ್ನ ಚಾನೆಲ್ ಅನ್ನು Subscribe ಮಾಡಿ ಬೆಂಬಲಿಸಿ. ಧನ್ಯವಾದಗಳು.